ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ ಸ್ವಲ್ಪ ಫನ್ನಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನನಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದರು ಗಾಗ್ ಟಾಕ್ ಮಾಡಿ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು ಐದರಿಂದ ಏಳು ಚೀಟಿ ಬರೆದಿಟ್ಕೊಂಡಿದ್ದೀನಿ ಯಾವ ಸಾಂಗು ಅಂತ ಹೇಳ್ಬಿಟ್ಟು. ಬಟ್ ಇದನ್ನು ನಾವು ಅಮ್ಮಂಗೆ ನಾನು ತೋರಿಸೋದಿಲ್ಲ, ನಿಮಗೆ ಮಾತ್ರ ಕ್ಯಾಮ್ರಾ ಮುಂದೆ ತೋರಿಸ್ತೀನಿ. ಅದನ್ನು ಅವರು ಯಾವ ಹಾಡು ಅಂತ ಕಂಡುಹಿಡಿತಾರೆ. ಸೊ ಇಲ್ಲೆಲ್ಲ ಕರ್ಚೀಫೆಲ್ಲ ತೊಗೊಂಡಿದ್ದೀವಿ, ಮಾಮೂಲಿ ಬ್ಲ್ಯಾ ಇದು ಮಾಡಿಬಿಟ್ಟು ಆಮೇಲೆ ಅವ್ರು ಕಂಡುಹಿಡಿತಾರೆ. ನಾನು ಹೇಳಿದಾಗ ಅವ್ರು ಯಾವುದು ಕಂಡುಹಿಡಿಯಲ್ವೋ ಅದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಯಾವ ಹಾಡು ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ನಾನಿವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಅಮ್ಮ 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 ಕಾಣಿಸಲ್ಲ ನಿಮ್ಮ ಕಾಣುತ್ತೆ ಕಣ್ಣಲ್ಲಿ. ಅಮ್ಮ ಯಾಕೆ ಕಣ್ಣಲ್ಲಿ ಬಾಯಶಿ
ಹ್ಮ್.
ಏನು ಏನವ?
ಮನಸ್ಸೇ ಮನಸ್ಸೇ. ತಿರ್ಗಾ ಹೇಳು.
ಕಕ್ಕ ಕಕ್ಕ ಎಲ್ಲೋ.
ಏನಾ? ಏ ಹೇಳು. ಒಲವಿನ ಉಡುಗೊರೆ.
ಓ, ಈಗ ಗೊತ್ತಾಯ್ತು. ನನ್ನ ಹೃದಯ ನನ್ನ ಹೃದಯ.
ಕಕ್ಕ ಆಯ್ತೈತವ್ವ. ನಾನಮ್ಮ ಅಮ್ಮ, ನಾನಮ್ಮ ಪ್ಲೀಸ್ ಅಮ್ಮ. ಅಮ್ಮ, ನಾನು ಕೊಡ್ತೀನಿ ಅಮ್ಮ, ಪ್ಲೀಸ್ ನಾನು ಕೊಡ್ತೀನಿ.
ನನ್ನ ಹೃದಯ ನನ್ನ ಹೃದಯ ಅನ್ನುತ್ತಿದೆ ಎನ್ನುತ್ತಿದೆಯ.
ಹಾ.
ಇನ್ನೊಂದ್ಸರಿ ಹೇಳು. ಇವತ್ತು ಬೈಲೆ ಅದೇ ಬರ್ತಾ ಇಲ್ವಲ್ಲವ ಅದು? ಇನ್ನೊಂದ್ಸರಿ ಹೇಳು. ಅರ್ಥನೇ ಆಯ್ತಲ್ಲ. ತುದ್ ಬೈಲೆ ಐತೆ, ಬರ್ತಾನೆ ಇಲ್ಲ ಆದ್ಮೇಲೆ. ಇನ್ನೊಂದ್ಸರಿ ಹೇಳು. ಸುಂಟರ ಗಾಳಿ. ಯಾರ್ದು? ಸೊಂಟವು ಶಿಷ್ಯ, ಬೇಡವು ವಿಷಯ. ಯಾವ್ದೇನು ಗೊತ್ತಾಯ್ತಾನೆ ಇಲ್ಲ. ಯಾವುದು? ಓ, ಜಿಂಕೆ ಮರಿನಾ, ಜಿಂಕೆ ಮರಿನಾ.
ಬಾರ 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 ಬಜಾರಿ, ನೀನೆ ನನ್ನ ಚಕೋರಿ. ನೋವೇ. ಚಂದಿರ ಚಂದ ಹುಣ್ಣಿಮೆ ರಾತ್ರಿ, ಗಾಳಿಯ ತಂದ ತಣ್ಣಿನ ರಾತ್ರಿ. ಎಲ್ಲೋದು ಎಲ್ಲೋ ಕಿವಿ ತುಂಬ ರಾಗ. ಮೂಗ ಕೋಳಿಗೆ ಖಾರ ಮಸಾಲೆ.
ಏ, ಸುಮ್ಮನೆ.
ಹ್ಮ್ ಮಳೆ ಹುಡುಗರ ಕೊಡಾರೆ. ಏನು ಅರ್ಥನೇ ಐತೆ. ಹೇಳ್ತಾನೆ ಇರೋಕೆ ಅರ್ಥ ಮಾಡಬೇಕು. ಸುಮ್ ಸುಮ್ಮನೆ ಹೇಳು. ಯಾರ್ದು? ಅಯ್ಯೋ, ರಾಜ್ಕುಮಾರ್ದು. ಹೃದಯದಲ್ಲಿ ಏನಿದೆ? ಏನು? ಹೃದಯದಲ್ಲಿ ಇದೇನಿದು? ಇನ್ನೇನು? ತುತ್ತು ಬರ್ತಾನೆ ಇಲ್ಲ ಅದು ಅಳ್ಸಕ್ಕೆ.
ನನ್ನ ನೀನು ಗೆಲ್ಲಲಾರೆ, ಏನಿದು ಏನಿದು. ಆ ನಿನ್ನಿಂದಲೇ ಮತ್ತೆ ನೀನಿದ್ದರೆ ನಿನ್ನಿಂದಲೇ ನಿನ್ನಿಂದಲೇ. ಯಾರ್ದದು? ವಿಷ್ಣುವರ್ಧನ್. ನೀ ಮೀಟಿದ ನೆನಪೆಲ್ಲವೂ.
ಸೊ ಗೈಸ್ ನೋಡಿ, ತುಂಬಾನೇ ಇಲ್ಲೆಲ್ಲ ನೋವು ಬಂದ್ಬಿಟ್ಟಿದೆ. ಸೊ ಅಷ್ಟೊಂದು ಅಂದ್ರೆ ಬಿಗಿಯಾಗಿ ಕಟ್ಬಿಟ್ಟಿದ್ರು. ಸೊ ಅದು ನಾವು ಮಾತಾಡಿದಾಗ ಅದು ಅವ್ರಿಗೆ ಅರ್ಥ ಆಗ್ಬಾರ್ದು ಅಂತ ಅಂದ್ರೆ ಸೊ ಆ ಥರ ಕಟ್ಕೋಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಸೊ ಇಲ್ಲೆಲ್ಲ ಜಾಸ್ತಿ ಇದಾಗ್ಬಿಟ್ಟಿದೆ. ಸೊ ಯಾರು ಜಾಸ್ತಿ ಇವಾಗ ಪ್ಲಾಸ್ಟರ್ ಎಲ್ಲ ಹಾಕಿ ಮಾಡ್ತಾರೆ, ಬಟ್ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ತುಂಬಾನೇ ನೋವು ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಟ್ರೈ ಮಾಡಿದ್ದೀನಿ. ಸೊ ನನಗೆ ಕಮೆಂಟಲ್ಲಿ ಬಂದಿತ್ತು ಈ ಥರ ಗಾಗ್ ಟಾಕ್ಸ್ ಅಂತ ಮಾಡಿ ಅಂತ ಹೇಳ್ಬಿಟ್ಟು, ಗ್ಯಾಗ್ ಟಾಕ್ಸ್ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಟ್ರೈ ಮಾಡಿದ್ದೀನಿ. ಸೊ ನೋಡೋಣ ಇದು ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನೀವೇನಾದರೂ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಚೆನ್ನಾಗಿ ರೆಸ್ಪಾನ್ಸ್ ಬಂದರೆ, ಇದು ಪಾರ್ಟ್ ಒನ್ ಆಗಿದೆ, ನೆಕ್ಸ್ಟ್ ಪಾರ್ಟ್ ಟೂ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಇಷ್ಟೇ ಹೇಳೋದು. ಅಂದರೆ ಇವಾಗ ವಿಡಿಯೋ ನೀವು ನೋಡಾದ್ಮೇಲೆ ಎಷ್ಟು ಜನ ನಗ್ತೀರಾ, ಇಲ್ಲಾಂದರೆ ವಿಡಿಯೋ ಹೇಗೆ ಬಂದಿದೆ ಅಂದರೆ ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡಿದ್ದೀನಿ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ first time first time try ಮಾಡಿರೋದು. ಸೊ ನೀವು ವಿಡಿಯೋ ನೋಡಾದ್ಮೇಲೆ ಹೇಗಿರುತ್ತೆ ಮತ್ತು ಹೇಗೆ ಬಂತು, ಹೇಗೆ ಅನಿಸ್ತು ನಿಮಗೆ, ಮತ್ತು ಎಷ್ಟು ಜನ ನಕ್ಕಿದ್ರಿ, ಮತ್ತು ಕರೆಕ್ಟಾಗಿ ಮಾಡಿದ್ವಾ ಕರೆಕ್ಟಾಗಿ ಮಾಡಿಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ ಹೇಗೆ ಹಿಂಗೆ ರೆಸ್ಪಾನ್ಸ್ ಬರುತ್ತೆ ಇದರಿಂದ ಅಂತ ಹೇಳ್ಬಿಟ್ಟು. ಸೊ ಇದರಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದರೆ ನಾವು ಪಾರ್ಟ್ ಟು ಅನ್ನೋದನ್ನ ಮಾಡ್ತೀವಿ. ಸೊ ಯಾರೋ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ subscribe ಮಾಡ್ಕೊಂಡು ನೋಡಿ, ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಸೊ ಗೈಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ರೆಸ್ಪಾನ್ಸ್ ಹೇಗಿದೆ ಅಂತ ನೋಡ್ಬಿಟ್ಟು ನಾನು ಸಹ ಪಾರ್ಟ್ ಟು ಅಂತ ಮಾಡ್ತೀನಿ. ಚೆನ್ನಾಗಿ ಬಂದರೆ ಪಾರ್ಟ್ ಟೂನ ನಾನು ಕಂಟಿನ್ಯೂ ಮಾಡ್ತೀನಿ ನಾಳೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೋ ಹೊಸದಾಗಿ ಚಾನಲ್ನ ನೋಡ್ತಾರೆ subscribe ಮಾಡಿ. Keep watching and keep smiling. Thank you, bye.